ಒಬ್ಬ ಇಂಜಿನಿಯರ್ ನೀಲಿ ನಕ್ಷೆ ಮಾತ್ರ ಸಿದ್ಧಪಡಿಸ್ತಾನೆ. ಕಾರ್ಮಿಕರು ಕಟ್ಟಡ ನಿರ್ಮಿಸುವಲ್ಲಿ ಮುಖ್ಯ ಪಾತ್ರ ವಹಿಸುವ ಶ್ರಮಜೀವಿಗಳು. ಕಾರ್ಮಿಕರ ಶ್ರಮವನ್ನ ಗುರುತಿಸಬೇಕು ಎಂದು ಹಿರಿಯ ವಕೀಲ ಮಂಜುನಾಥ್ ರೆಡ್ಡಿ ಹೇಳಿದರು. Chintamani ಯ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಮಿಕ ದಿನಾಚರಣೆಯಲ್ಲಿ ಮಾತನಾಡಿದ ಅವರು, ಸರ್ಕಾರ ಕಾರ್ಮಿಕರಿಗಾಗಿ ಅನೇಕ ಯೋಜನೆಗಳನ್ನ ಜಾರಿಗೆ ತಂದಿದೆ. ಅವುಗಳನ್ನ ಸದುಪಯೋಗ ಪಡಿಸಿಕೊಂಡು ಅಭಿವೃದ್ಧಿಯಾಗಬೇಕು ಎಂದರು. ಸರ್ಕಾರದ ಯೋಜನೆಗಳು ಕಾರ್ಮಿಕರಿಗೆ ತಲುಪಿಸುವಲ್ಲಿ ಅಧಿಕಾರಿಗಳು ಕಾಳಜಿ ವಹಿಸಿ ಕರ್ತವ್ಯ ನಿರ್ವಹಿಸುವಂತೆ ಅವರು ಮನವಿ ಮಾಡಿದರು. ಗ್ರಾಮೀಣ ನಗರ ಪ್ರದೇಶದಲ್ಲಿ ಇಂದಿಗೂ ದಿನನಿತ್ಯ ಕೂಲಿ ಮಾಡಿ ಕುಟುಂಬ ಪೋಷಣೆ ಮಾಡಿಕೊಳ್ಳುವವರಿದ್ದಾರೆ. ಅಂತಹವರನ್ನ ಗುರುತಿಸಿ ಅವರಿಗೆ ಯೋಜನೆಗಳ ಬಗ್ಗೆ ತಿಳುವಳಿಕೆ ಮೂಡಿಸಿದಾಗ ಅವರ ಮಕ್ಕಳು ಅಭಿವೃದ್ಧಿಯಾಗುತ್ತಾರೆ ಎಂದರು. ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗುವ ಯೋಜನೆಗಳ ಬಗ್ಗೆ ತಿಳುವಳಿಕೆ ಮೂಡಿಸಿ ಅವರನ್ನ ಕಾರ್ಮಿಕರ ಕಚೇರಿ ಹಾಗೂ ಕಾರ್ಯಕ್ರಮಗಳಿಗೆ ಕರೆತಂದು ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಸೇರಿದಂತೆ ಉನ್ನತ ಅಧಿಕಾರಿಗಳು ಹಾಜರಾಗಿ ಯೋಜನೆಗಳ ಬಗ್ಗೆ ತಿಳಿಸಿ ಅವರು ಸದುಪಯೋಗ ಪಡಿಸಿಕೊಳ್ಳಲು ಸಲಹೆ ನೀಡಿದರು.
ಅಂದರೆ ಅದರಲ್ಲಿ ವಿವಿಧ ಸ್ತರಗಳಲ್ಲಿರ್ತಕ್ಕಂಥ ಸಮಾಜದಲ್ಲಿರ್ತಕ್ಕಂಥ ಎಲ್ಲರೂ ಸೇರ್ಕೊಂಡ್ಬಿಡುತ್ತೆ. ಅಂದರೆ ಎ ಟು ಜೆಡ್ ಎಲ್ಲರನ್ನೂ ನಿರ್ಮಾಣ ಮಾಡಿ, ಯಾವ ಎಲ್ಲರನ್ನೂ ಎಲ್ಲರನ್ನೂ ನಿರ್ಮಾಣ ಮಾಡ್ತಕ್ಕಂಥ ಒಂದು ವರ್ಗ ಶ್ರಮಜೀವಿಗಳು. ಆ ಶ್ರಮಜೀವಿಗಳು ಅಂದರೆ ನಾವೊಂದು ಜೇನುಗೂಡನ್ನು ನಾವು ಒಂದು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗುತ್ತೆ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಾರ್ಮಿಕರು, ಶ್ರಮಜೀವಿಗಳು ಅವಾಗ ಹೇಳ್ತಾ ಇದ್ರು ಒಗ್ಗಟ್ಟಿರ್ಬೇಕು. ಸಾಮಾನ್ಯವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಗ್ಗಟ್ಟಿನ ಕೊರತೆಯೇ ನಮಗೆ ಬಹಳಷ್ಟು ಅನಾನುಕೂಲತೆಗಳಿಗೆ ದಾರಿಯಾಗುತ್ತೆ. ಯಾವುದೇ ಒಂದು ಸಂಘದ ಒಬ್ಬ ಪದಾಧಿಕಾರಿಗಳಾಗಿರಲಿ, ಅಧ್ಯಕ್ಷರಾಗಿರಲಿ, ಕಾರ್ಯದರ್ಶಿಗಳಾಗಿರಲಿ, ಯಾರೇ ಆಗಿರಲಿ, ಪರಸ್ಪರ ಸಹಕಾರ ಕೊಡಬೇಕು. ಆ ಸಹಕಾರ ಕೊಟ್ಟಾಗೆ ನಿಮಗೆ ಕಾನೂನಿನ ಒಂದು ಬೆಂಬಲ ಸಿಗತ್ತೆ, ಮತ್ತೆ ಸಮಾಜದಲ್ಲಿ ನಿಮಗೆ ಒಂದು ಒಳ್ಳೆಯ ಗೌರವ ಸಿಗತ್ತೆ. ಇವತ್ತು ಆಗಲೇ ಹೇಳ್ತಾ ಇದ್ರು, ನಾವು ಅದನ್ನ ವ್ಯತ್ಯಾಸೀಕರಣ ಮಾಡಿ ಮಾತಾಡಬಾರ್ದು.
ಇನ್ನು ಈ ಸಂದರ್ಭದಲ್ಲಿ ರಾಮು, ಉದಯ್ ಸಿಂಗ್, ಗಣೇಶ್, ರಘು, ಜಗದೀಶ್, ದೇವರಾಜ್ ಇನ್ನೂ ಹಲವರು ಹಾಜರಿದ್ದರು. G L Shankar, C T V news, Chintamani.